ಜೈ ಹಿಂದ್, ನಮಸ್ತೆ ಎಲ್ರಿಗೂ. ಹಾಗೆ ತುಂಬ ಜನ ರಿಸಲ್ಟ್ ಬಗ್ಗೆ ತಲೆ ಕೆಡ್ಸ್ಕೊಂತಿದ್ದಾರೆ. ನಿಮ್ಮ ರಿಸಲ್ಟ್ ಬಂದ್ಬಿಟ್ಟು ಇದು ಮೇನ್ ವೆಬ್ಸೈಟ್ ಕಾಣ್ತಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಕೆಳಗಡೆ ಹೋಗಿ, ಇಲ್ಲಿ ಕೆಳಗಡೆ ಕಾಣ್ತಿದೆ ಜೆ ಸಿ ಒ ಅಗ್ನಿವೀರ್ ಅಂತೇಳಿ. ಇದರೊಳಗಡೆ ಇಲ್ಲಿ ಸಿ ರಿಸಲ್ಟ್ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಸೊ ಓಪನ್ ಆಗುತ್ತೆ. ನಿಮ್ಮ ರಿಸಲ್ಟ್ ಲಿಸ್ಟ್ ಇದರಲ್ಲಿ ಬರುತ್ತೆ. ಸೊ ಬಂದರೆ ನಮ್ಮದು ಎ ಆದಮೇಲೆ ಬರೋದು ಬಿ, ಅಂದರೆ ಬೆಂಗಳೂರು ಇದೇ ಲೆವೆಲಲ್ಲಿ ಬರುತ್ತೆ. ಸೊ ಈಗ ಬಂದಿರೋ ರಿಸಲ್ಟು ಬೆಂಗಳೂರು ಬೆಳಗಾಂ ಅಂತಿದೆ. ಇದು ಬಂದುಬಿಟ್ಟು ನಮ್ಮ ಅಗ್ನಿವೀರ್ ರಿಸಲ್ಟ್ ಅಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, Recruiting Directorate C E result J C O catering ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದು ನಿಮ್ಮ ರಿಸಲ್ಟ್ ಅಲ್ಲ, ಇದು ಬಂದುಬಿಟ್ಟು ಕ್ಯಾಟ್ರಿಂಗ್ ಅಂತೇಳಿ ಒಂದು ಜೆ ಸಿ ಒ ಎಕ್ಸಾಮ್ನ ಬರೆದಿದ್ರು. ಕ್ಯಾಟ್ರಿಂಗ್ ಅಂತಂದರೆ ಇದು ಎ ಸಿ ಒಳಗಡೆ ಬರುತ್ತೆ. ಸೊ ಅವ್ರದ್ದು ಇದು ನಿಮಗೆ ಸಂಬಂಧಪಡಲ್ಲ. ಇದೊಂದು ಕ್ಯಾಟ್ರಿಂಗ್ ಅಂತ ನಿಮ್ಗೆ ಗೊತ್ತಾಗುತ್ತೆ ಏನಂತೇಳಿ ಅವ್ರ ರಿಸಲ್ಟು. ಸೊ ನಿಮ್ಮ ರಿಸಲ್ಟ್ ಬಂದರೆ ಇಲ್ಲಿ ಸೊ ಇದೇ ಥರ same Bengaluru A Z R O ಬರುತ್ತೆ. ಎ ಆರ್ ಒ ಬಂದುಬಿಟ್ಟು ಬೆಳಗಾಂ ಅಥವಾ ಮಂಗಳೂರು ಅಥವಾ ಬೆಂಗಳೂರು ಈ ಥರ ಬಂದುಬಿಟ್ಟು ಇಲ್ಲಿ ಬಂದಿರುತ್ತೆ. ಬೆಳಗಾವಿ ಇಲ್ಲಿ ಬಂದಿರುತ್ತೆ. ಎ ಆರ್ ಒ ಇಲ್ಲಿ ಹೆಂಗೆ ಚೆನ್ನೈ ಹೆಡ್ ಕ್ವಾರ್ಟರ್ ಅಂತ ಬಂದಿದೆಲ್ಲ, ಸೊ ಇಲ್ಲಿ Z R O Bengaluru head quarter, ಇಲ್ಲಿ ಕೊಯಂಬತ್ತೂರು ಅಂತ ಇದೆ ಅಲ್ವಾ, ಸೊ ಇಲ್ಲಿ ಬೆಳಗಾವಿ. ಸೊ ಈ ರೀತಿ ಆನ್ಲೈನ್ ಸಿ ಇ ರಿಸಲ್ಟ್ ಅಂತೇಳಿ ಬರುತ್ತೆ. ಇದೇನೋ ಒಂದು ಸ್ವಲ್ಪ ಗ್ಲಿಚ್ ಆಗಿರಬೇಕು, ಮಿಸ್ ಆಗಿ ಈ ಥರ ಅಪ್ಡೇಟ್ ಆಗಿದೆ. ಇದು ಬಂದುಬಿಟ್ಟು ಆಲ್ ಓವರ್ ಇಂಡಿಯಾ ಕ್ಯಾಟ್ರಿಂಗ್ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರು, ಎಕ್ಸಾಮ್ ಬರೆದ್ರು, ಅವ್ರ ರಿಸಲ್ಟ್ ಬಂದಿದೆ ಆಲ್ ಓವರ್ ಇಂಡಿಯಾದ್ದು. ಸೊ ಇದು ನಿಮ್ಮ ರಿಸಲ್ಟ್ ಅಲ್ಲ, ಓಪನ್ ಮಾಡಿ ಕೂಡ ನೋಡ್ಕೋಬೋದು. ಸೊ ಇಲ್ಲಿ ಬಂದುಬಿಟ್ಟು ಈ ಪಿ ಡಿ ಎಫ್ನ ಸೊ ಡೌನ್ಲೋಡ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಫೇಸ್ ಒನ್ನಲ್ಲಿ ಅಡ್ಮಿಟ್ ಕಾರ್ಡ್ ಬಂದುಬಿಟ್ಟು ಇವರಿಗೆಲ್ಲ ಈ ಥರ ಕೊಟ್ಟಿದ್ದಾರೆ ನೋಡಿ. ಅಂಬಾಳ ಇದೆ ಮೊದಲಿಗೆ. ಸೊ ತುಂಬ ಸ್ಟೇಟ್ಗಳದ್ದು ಈ ರೀತಿ ಕೊಟ್ಟಿದ್ದಾರೆ. ಸೊ ಇದು ನಿಮಗೆ ಸಂಬಂಧಪಟ್ಟಿದ್ದಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ರಿಸಲ್ಟ್ ಬಿಟ್ಟರೆ ನಾನು ಖಂಡಿತವಾಗಿ ತಿಳಿಸ್ತೀನಿ. ಕೆಳಗಡೆ ಲಿಂಕಲ್ಲಿ ನನ್ನ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕಲ್ಲಿ ಜಾಯ್ನ್ ಆಗಿದ್ದರೆ ನಿಮಗೆ ಪಿ ಡಿ ಎಫ್ ಡೈರೆಕ್ಟಾಗಿ ಅದರೊಳಗಡೆ ಅಪ್ಲೋಡ್ ಮಾಡಿರ್ತೀವಿ. ಬಂದ ಕೂಡ ಹಾಕ್ತೀವಿ. ಟೆನ್ಷನ್ ತೊಗೊಳೋವಂಥ ಅವಶ್ಯಕತೆ ಏನಿಲ್ಲ. ತುಂಬ ಜನ ಒಳ್ಳೆ ಇದಾಗ್ಬಿಟ್ಟಾರೆ, ಕಾಯ್ಕೊಂಡು ಕುಂತ್ಬಿಟ್ಟಾರೆ. ಸುಮ್ಮನೆ ಅವು ಇವು ವೀಡಿಯೋ ನೋಡಿಬಿಟ್ಟು ಅಲ್ಲಿ ಇಲ್ಲಿ ಹುಡುಕಾಡ್ತಿದ್ದಾರೆ ರಿಸಲ್ಟ್ ಬಗ್ಗೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದಾದ್ಮೇಲೆ ತುಂಬ ಸಮಯ ಇರುತ್ತೆ. ಏನು ಇವತ್ತು ನೀವು ನೋಡ್ಕೊಂಡಿಲ್ಲಪ್ಪ ಅಂದರೆ ರಿಸಲ್ಟು ನಿಮ್ದೇನು ಕ್ಯಾನ್ಸಲ್ಲು ಆ ಥರ ಏನಾಗಲ್ಲ. ರೆಸ್ಟಲ್ಲಿರಿ ಆರಾಮಾಗಿ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಚೆಕ್ ಮಾಡ್ತಾರೆ ಅಷ್ಟೇ, ವೆಬ್ಸೈಟ್ನ ಬರುತ್ತೆ. ವೀಡಿಯೋಗಳ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಜೈ ಹಿಂದ್.